5 ಗ್ಯಾರಂಟಿಗಳಲ್ಲಿ ಬಹುಶಃ ಅತಿ ಹೆಚ್ಚು ಹಣಕಾಸು ಹೊಂದಿಸಬೇಕಾಗಿರ್ತಕ್ಕಂಥ ಗ್ಯಾರಂಟಿ ಬಂದು ಗೃಹಲಕ್ಷ್ಮಿ. ಪ್ರತಿ ತಿಂಗಳು 2,000 ಕೋಟಿ ಅಂದರೆ ವರ್ಷಕ್ಕೆ 24,000 ಕೋಟಿಯಷ್ಟು ಗೃಹಲಕ್ಷ್ಮಿಗೆ ನಾಡಿನ ರಾಜ್ಯದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಒಂದು ಮಹಿಳೆಯರ ಸಬಲೀಕರಣ ಮಾಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಒಂದು ದೊಡ್ಡ ಸಮಾವೇಶವನ್ನು ಆಯೋಜನೆ ಮಾಡಿದರು ಪ್ರಾರಂಭಿಕ ಹಂತದಲ್ಲಿ. ಆ ಒಂದು ಸಮಾವೇಶದಲ್ಲಿ Congress ನ ಕೇಂದ್ರದ ನಾಯಕರುಗಳು ಬಂದಿದ್ರು ಬರೋಣ. ಅದರಲ್ಲಿ Congress ನ ಗಾಂಧಿ ಕುಟುಂಬದ ಕುಡಿಗಳು rahulgandhi ಮತ್ತೆ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಬಹಳ ಸ್ಪಷ್ಟವಾದಂಥ ಸಂದೇಶ ನಾಡಿನ ಹೆಣ್ಣು ಮಕ್ಕಳಿಗೆ ಸಾರಿದರು. ಬಹುಶಃ ಕಡತಗಳು ತೆಗೆದ್ರೆ ಈಗಲೂ ಕೂಡ ಮೀಡಿಯಾ ರೆಕಾರ್ಡಿಂಗ್ಸಲ್ಲಿ ಎಲ್ಲವೂ ಕೂಡ ಇರ್ತದೆ, ಯಾವುದು ತಿರ್ಸ್ಲಿಕ್ಕಾಗೋದಿಲ್ಲ, ಮರೆ ಮಾರಿಸ್ಲಿಕ್ಕೆ ಆಗೋದಿಲ್ಲ. ಪಾಪ Congress ನ ಕೇಂದ್ರದ ನಾಯಕರು rahulgandhi ಕಟಾಕಟ್ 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 ಪ್ರತಿ ತಿಂಗಳು ಹೆಣ್ಣು ಮಕ್ಕಳ ಖಾತೆಗಳಿಗೆ 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ಇವತ್ತು ಎಲ್ಲರಲ್ಲೂ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ನಾಡಿನ ಹೆಣ್ಣು ಮಕ್ಕಳಲ್ಲಿ ಏನೋ ಕಟಾಕಟ್ ಕಟಾಕಟ್ ಅಂದ್ರಲ್ಲ, ಇಲ್ಲಿ ಎಲ್ಲ ಕಟ್ ಕಟ್ ಆಗ್ತಾ ಇದೆಯಲ್ಲ, ಕಟ್ ಕಟ್ ಮಾಡಿ ಕೊಡ್ತಾ ಇದಾರಲ್ಲ, ಇದು ಏನು ಅಂತ ಪಾಪ ಬಹಳ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ನಾಡಿನ ಹೆಣ್ಮಕ್ಳು. ಬಹುಶಃ ಈ ಗೃಹಲಕ್ಷ್ಮಿ ಯೋಜನೆ ಅಂತಕ್ಕಂಥದ್ದು ಬಹುಶಃ ಕಳೆದ ಉಪಚುನಾವಣೆಯಲ್ಲಿ, ಏಕೆಂದ್ರೆ ನಾನು ಕೂಡ 3 ಉಪಚುನಾವಣೆಗಳ ಪೈಕಿ ಒಬ್ಬ ಅಭ್ಯರ್ಥಿ ಆದಂಥವನು. ಇವೆಲ್ಲ ಅನಿರೀಕ್ಷಿತವಾದಂಥ ಕಾಲ್ಘಟ್ಟದ ಬೆಳವಣಿಗೆಗಳು. ಚನ್ನಪಟ್ಟಣ, ಸಂಡೂರು, ಶಿಗ್ಗಾವಿ ಆ 3 ಉಪಚುನಾವಣೆಗಳಲ್ಲಿ within a span of 48 hours just before the voting day, 48 ಗಂಟೆಗಳ ಕಾಲದ ಮುಂಚೆ 3 ಉಪಚುನಾವಣೆಗಳು ನಡೆದಂಥ 3 ಕ್ಷೇತ್ರಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಹೆಣ್ಣು ಮಕ್ಕಳ ಖಾತೆಗಳಿಗೆ ವೋಟರ್ಸ್ಗೆ ಜಮಾ ಆಯಿತು.
ಕಳೆದ ಸಂಸತ್ ಚುನಾವಣೆ ತಗೊಳ್ಳಿ, ಆ ಸಂಸತ್ ಚುನಾವಣೆ ಸಂದರ್ಭದಲ್ಲಿ ಬಹುಶಃ ನಮ್ಮೆಲ್ರಿಗೂ ಜ್ಞಾಪಕ ಇದೆ, ಬಹಳ ದಿನಗಳೇನು ಕಳೆದಿಲ್ಲ ಚುನಾವಣೆ ಆಗಿ, ನೇರವಾಗಿ ಬಹಳ ತರಾತುರಿಯಲ್ಲಿ ಇಡೀ ಜಿಲ್ಲೆಯಾದ್ಯಂತ ಫಲಾನುಭವಿಗಳ ಸಭೆ ಅಂತ ಕರೆದ್ರು, ಜಸ್ಟ್ ಬಿಫೋರ್ ಎಲೆಕ್ಷನ್ಸ್. ಆ ಒಂದು ಸಭೆಯಲ್ಲಿ ನೇರವಾಗಿ ರಾಜ್ಯದ ಗೌರವಾನ್ವಿತ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರರು ಬೆಂಗಳೂರು ಗ್ರಾಮಾಂತರದಿಂದ ಏನು ಸ್ಪರ್ಧೆ ಮಾಡಿದ್ರು, ನಮ್ಮ ರಾಮನಗರ ಜಿಲ್ಲೆನಲ್ಲಿ ನಡೆದಂಥ ಸಭೆಯಲ್ಲಿ ನೇರವಾಗಿ ನಾಡಿನ ಹೆಣ್ಣು ಮಕ್ಕಳಿಗೆ ನೀವು ಕಾಂಗ್ರೆಸ್ಗೆ ಮತ ಹಾಕ್ಲಿಲ್ಲ ಅಂದ್ರೆ ಸಂಪೂರ್ಣವಾಗಿ ಇವೆಲ್ಲವನ್ನ ರದ್ದು ಮಾಡ್ತೇವೆ ಈ ಕಾರ್ಯಕ್ರಮಗಳನ್ನ ಅಂತಕ್ಕಂಥದ್ದನ್ನ ಬೆದರಿಕೆಯನ್ನು ಒಡ್ಡಿದ್ರು.